ಹಾಯ್ ನಮಸ್ತೆ, ಭಾರ್ಗವಿLLB ಸೀರಿಯಲ್ನ ನೂರ ಒಂದನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಮಾತನ್ನ ಜೆ ಪಿ ಅವರು ನಂಬ್ತಾ ಇರಲ್ಲ. ಅದಕ್ಕೆ ಬೃಂದ, ಚರಣ್ ನೀನಾದರೂ ಹೇಳು ಚರಣ್, ನಾನು ಭಾರ್ಗವಿನ ಎಷ್ಟು ದ್ವೇಷಿಸ್ತೀನಿ ಅಂತ ನೀನಾದರೂ ಹೇಳು ಚರಣ್ ಅಂತ ಅಂದ್ಬಿಟ್ಟು ಚರಣ್ಗೆ ಹೇಳ್ತಾಳೆ. ಅದಕ್ಕೆ ಚರಣ್, ಬೃಂದ ಹೇಳ್ತಾ ಇರೋ ನಿಜ, ಮುಂಚೆಯಿಂದನೂ ಭಾರ್ಗವಿ ಕಂಡ್ರೆ ಬೃಂದಾಗ ಆಗೋದಿಲ್ಲ ಅಂತ ಚರಣ್ ಹೇಳಿದ್ದಕ್ಕೆ ಜೆ ಪಿ ಅವರು ತುಂಬಾನೇ ಶಾಕ್ ಆಗಿ, ಅಂದರೆ ಇವರಿಬ್ರು ಅಕ್ಕ ತಂಗಿರಿ ಅಂತ ನಿನಗೆ ಮುಂಚೆನೇ ಗೊತ್ತಿತ್ತಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಚರಣ್ ಹೌದು ಡ್ಯಾಡ್ ಅಂತ ಹೇಳಿದ್ದಕ್ಕೆ ಜೆ ಪಿ ಒಂದು ಕ್ಷಣ ಆಗಿ ನಿಂತ್ಬಿಟ್ಟು, ಏ ಇಡಿಯಟ್, ಮುಂಚೆನೇ ಯಾಕೋ ಹೇಳಲಿಲ್ಲ ಈ ವಿಷಯನ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಬೃಂದ ನಿಮಗೆ ಈ ಕೇಸ್ ವಿಷಯವಾಗಿ ಹೆಲ್ಪ್ ಮಾಡ್ತಾ ಇದ್ಲು, ಹಾಗೇನೆ ಅವಳಿಗೆ ಭಾರ್ಗವಿ ಕಂಡ್ರೆ ಮುಂಚೆಯಿಂದನೂ ಆಗ್ತಾನೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಹೇಳಲಿಲ್ಲ ಡ್ಯಾಡ್ ಅಂತ ಹೇಳ್ತಾನೆ. ಅವ್ರ ಚಿಕ್ಕಮ್ಮ, ಅಲ್ಲ ಚರಣ್, ಓತಿ ಕ್ಯಾತಂಗೆ ಬೇಲಿಗೂಟ ಸಾಕ್ಷಿ ಅನ್ನೋ ಹಾಗೆ ನೀನು ಇವಳ ಮಾತನ್ನ ನಂಬಿಟ್ಟ ಚರಣ್, ಅಷ್ಟೊಂದು ನಂಬಿಕೆ ಇರೋವಳು ಅವ್ರು ದುಡ್ಡು ಕೊಟ್ಟು ಹೋದಾಗ ಇವಳು ಅವರು ದುಡ್ಡು ಕೊಟ್ಟು ಹೋದ್ರು ಅಂತ ಇವಳು ನಮ್ಮ ಹತ್ರ ಹೇಳಬೇಕಿತ್ತು, ಇವಳು ಆ ದುಡ್ಡನ್ನ ಅವಳ ರೂಮಲ್ಲಿ ಬಚ್ಚಿಡ್ತಾ ಇದ್ಲು. ಅವ ಇವಳು ನಂಬಿಕೆಗೆ ಹರ್ರಳೇ ಆದವಳಲ್ಲ. ನಿರ್ಮಲ ಕೂಡ ಇಷ್ಟೆಲ್ಲ ಆದ್ಮೇಲೂ ನಾವ್ ಇವಳನ್ನ ನಂಬಿದ್ರೆ ನಮ್ಮಷ್ಟು ಮೂರ್ಖರು ಬೇರೆ ಯಾರು ಇರೋದಿಲ್ಲ ಹೇಳಿದ್ದಕ್ಕೆ ಬೃಂದ, ಇಲ್ಲ ಮಾವ, ಇವ್ರ ಮಾತನ್ನ ನೀವು ನಂಬೇಡಿ ಮಾವ, ನನಗೆ ಒಂದೇ ಒಂದು ಚಾನ್ಸ್ ಕೊಡಿ ಮಾವ, ಪ್ಲೀಸ್ ಮಾವ, ಒಂದೇ ಒಂದು ಚಾನ್ಸ್ ಕೊಡಿ ಮಾವ, ಪ್ಲೀಸ್ ಮಾವ ಅಂತ ಬೇಡ್ಕೋತಾಳೆ. ನಿಮ್ ಪರ ಅಂತ ಅಂದ್ಬಿಟ್ಟು ನಾನು ಪ್ರೂವ್ ಮಾಡ್ತೀನಿ, ಒಂದೇ ಒಂದು ಅವಕಾಶ ಕೊಡಿ ಮಾವ, ಪ್ಲೀಸ್ ಮಾವ, ಒಂದೇ ಒಂದು ಅವಕಾಶ ಕೊಡಿ ಮಾವ, ಪ್ಲೀಸ್ ಒಂದೇ ಒಂದು ಅವಕಾಶ ಕೊಡಿ ಮಾವ. ಬೃಂದ ಬೇಡ್ಕೊಂಡಿದ್ದೇನೆ. ಜೆ ಪಿ ಅವರು, ಈ ತರ ನೀನ್ ಮಾತಾಡೋದಕ್ಕೆ ನಿನ್ಗೆ ನಾಚಿಕೆ ಆಗಲ್ವಾ? ನನ್ನ ಪರ ಇದ್ದಿದ್ರೆ ಭಾರ್ಗವಿ ಈ ಸಲನೂ ಕೋರ್ಟ್ಗೆ ಬರೋದಕ್ಕೆ ಸಾಧ್ಯನೇ ಇರ್ಲಿಲ್ಲ. ನೀನು ಕಣ್ಣೋರಿಸ್ತಾ ಇದೀಯಾ? ಯಾರ್ಯಾರನ್ನ ಎಲ್ಲೆಲ್ಲಿಟ್ಟಿರ್ಬೇಕು ಅಲ್ಲೇ ಇಟ್ಟಿರ್ಬೇಕು. ಮರ್ತು ನಿನ್ನನ್ನ ನನ್ನ ತಲೆ ಮೇಲೆ ಕೂರಿಸ್ಕೊಂಡಲ್ಲ, ಸರಿಯಾಗಿ ಪಾಠ ಕಲಿಸ್ದೆ. ಮುಂದೆ ಈ ಮನೆಯಲ್ಲಿ ನಿನಗೆ ಜಾಗ ಇರಲ್ಲ, ಇನ್ನು ನನ್ನ ಕಣ್ ಮುಂದೆ ಒಂದು ನಿಮಿಷನೂ ಇರ್ಕೂಡ್ದು ನೀನು ಅಂತ ಅಂದ್ಬಿಟ್ಟು ಜೆ ಪಿ ಅವ್ರು ಹೇಳ್ತಾರೆ. ಆದ್ರೆ ಬೃಂದ, ಮಾವ ಪ್ಲೀಸ್ ಮಾವ, ನನ್ನ ಮಾತು ಕೇಳಿ ಮಾವ ಅಂತ ಕೇಳ್ಕೊಂತಾನೆ ಇರ್ತಾಳೆ. ಆದ್ರೆ ಮಾತ್ರ ಅವಳ ಕೈನ ಹಿಡಿದು ಎಳ್ಕೊಂಡು ಬರೋದಕ್ಕೆ ಶುರು ಮಾಡ್ತಾರೆ. ಎಲ್ರೂ ಶಾಕ್ ಆಗಿರ್ತಾರೆ, ಇವಳಿಗೆ ಹೀಗೆ ಆಗಬೇಕು ಅಂತ ಅಂದ್ಬಿಟ್ಟು ನಿರ್ಮಲ ಅವಳ ತಂಗಿ ಎಲ್ಲರೂ ಅನ್ಕೊಂತಾ ಇರ್ತಾರೆ. ಜೆ ಪಿ ಅವರು ಬೃಂದಾನ ಕರ್ಕೊಂಡು ಹೊರಗಡೆ ಎಳ್ಕೊಂಡು ಬರ್ತಾರೆ. ಅವ್ರ ಹತ್ರ ಎಷ್ಟೇ ಬೇಡ್ಕೊಂಡ್ರು ಮಾವ ಇಲ್ಲ ಮಾವ ನನ್ಗೊಂದು ಚಾನ್ಸ್ ಕೊಡಿ ಪ್ಲೀಸ್ ಮಾವ ಅಂತ ಎಷ್ಟೇ ಬೇಡ್ಕೊಂಡ್ರು ಜೆ ಪಿ ಅವ್ರ ಮನ್ಸು ಕರ್ಗೋದೇ ಇಲ್ಲ. ಕರ್ಕೊಂಡು ಬಂದು ಎಳ್ಕೊಂಡು ಬಂದು ಕೈ ಹಿಡಿದು ಎಳ್ಕೊಂಡು ಬಂದು ಮನೆಯಿಂದ ಆಚೆಗೆ ದಬ್ತಾರೆ. ಪಾರ್ಥ ಬೇಜಾರಾಗಿ ಅವನ ಫ್ರೆಂಡ್ನ ಮೀಟ್ ಮಾಡಿ ಗಾಡಿ ಮೇಲೆ ಕುತ್ಕೊಂಡು ಮಗ ಅದು ಅಂತ ರಾಗ ಎಳಿತಾ ಇರ್ತಾನೆ. ಅದಕ್ಕೆ ಅವನ ಫ್ರೆಂಡು, ನೀನು ನನಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಪಾರ್ಥ, ಹೌದು, ಆದರೆ ನಿನಗೆ ಹೇಗೆ ಗೊತ್ತಾಯಿತು ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ, ಅಲ್ಲ ಕಣೋ, ಈ ಕೇಸು ಶುರುವಾದಾಗಿಂದ ನೀನು ಇದನ್ನೇ ತಾನೇ ಡೈಲಿ ಹೇಳ್ತಾ ಇರೋದು, ಅದನ್ನು ಬಿಟ್ಟು ಬೇರೆ ಏನಾದರೂ ನೀನು ನನ್ನ ಜೊತೆ ಮಾತಾಡಿದ್ದೀಯಾ ಅಂತ ಕೇಳ್ತಾನೆ. ಅರ್ಜುನ್ ಅಂದರೆ ಪಾರ್ಥ, ಅಲ್ಲ ಮಗ, ನಾನು ನನ್ನ ಮನಸ್ಸಲ್ಲಿ ಕೊರೆಯೋದನ್ನು ನಿನ್ನ ಹತ್ರ ತಾನೇ ಹೇಳ್ಕೋಬೇಕು ಮಗ, ಅದನ್ನು ಬಿಟ್ಟು ಬೇರೆ ಇನ್ಯಾರ ಹತ್ರನೋ ಹೇಳ್ಕೊಳ್ಳಿ ಅಂತ ಪಾರ್ಥ ಹೇಳಿದ್ದಕ್ಕೆ, ಹೌದು ಮಗ, ನೀನೇನು ಅಂತ ನನಗೆ ಗೊತ್ತಿಲ್ವಾ, ಅದಕ್ಕೆಲ್ಲ ನನ್ನ ಹತ್ರ ಪೀಠಿಗೆ ಹಾಕಬೇಕಾ, ಸಂಕೋಚ ಬೇಕಾ, ಅದೇನು ವಿಷಯ ಅಂತ ಹೇಳು ಮಗ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಪಾರ್ಥ, ಅಲ್ಲ ಮಗ, ನಾನು ಭಾರ್ಗವಿಗೆ ಒಂದು ಪೆನ್ಡ್ರೈವ್ ಕೊಟ್ಟಿದ್ನಲ್ಲ, ಅದನ್ನು ಯಾರೋ ಕೋರ್ಟ್ಗೆ ಹೋಗೋಕ್ಕಿಂತ ಮುಂಚೆನೇ ಕದ್ಬಿಟ್ರಂತೆ. ಹಾಗೇನೆ ಭಾರ್ಗವಿ ಅವ್ರ ಫ್ಯಾಮಿಲಿಗೆ ಇವತ್ತು ಬೀದಿನಲ್ಲಿ ತುಂಬಾ ಅವಮಾನ ಮಾಡಿದ್ರಂತೆ, ಯಾರೊಬ್ರು ಅವ್ರ ಸಹಾಯಕ್ಕೆ ಬಂದಿಲ್ವಂತೆ. ನನ್ನ ಮನಸ್ಸಲ್ಲಿ ತುಂಬಾನೇ ಗಿಲ್ಟ್ ಕಾಡ್ತಾ ಇದೆ ಮಗ, ನಾನೇನೋ ಸರಿ ಇಲ್ಲ, ಏನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ಅಂತ ಪಾರ್ಥ ಹೇಳ್ತಾನೆ. ಅವನ ಫ್ರೆಂಡು, ಇಷ್ಟು ದಿನ ನೀನು ಹೇಳ್ತಾ ಇದ್ದೆ, ಇವಾಗ ನಾನು ಹೇಳ್ತೀನಿ, ಸ್ವಲ್ಪ ತಾಳ್ಮೆಯಿಂದ ಕೇಳಿಸ್ಕೊಂತೀಯಾ ಅಂತ ಹೇಳ್ತಾನೆ. ಅದಕ್ಕೆ ಪಾರ್ಥ ತಲೆ ಅಲ್ಲಾಡಿಸ್ತಾನೆ. ಅದಕ್ಕೆ ಇವನು, ಭಾರ್ಗವಿ ಇವಾಗ ಬಂದಿರೋ ಪುಟ್ಟ ಲಾಯರ್, ಆದರೆ ನಿಮ್ಮ ಡ್ಯಾಡಿ ತುಂಬ ಫೇಮಸ್ ದೊಡ್ಡ ಲಾಯರ್. ಹೀಗೆ ಜನರನ್ನ ಮೆಚ್ಚಿಸಿ ಓಟ್ ತಗೊಂಡು ಗೆದ್ದಿರೋ ಯಾವುದೇ ರೀತಿ ಗನಂದಾರಿ ಕೆಲಸಗಳನ್ನ ಮಾಡದೇ ಇರುವಂತ ಆ M L A Shakti. M L A ಹತ್ರ ಸತ್ಯ ಹರಿತಾ ಇದ್ರೆ ಭಾರ್ಗವಿ ಬಗ್ಗೆ ತಲೆನೇ ಕೆಡಿಸ್ಕೊಂತಾ ಇರ್ಲಿಲ್ಲ. ಇರೋ ಕಡೆ ಭಯ ಇರಲ್ಲ, ಆದ್ರೆ ಇಲ್ಲೇನ್ ನಡೀತಾ ಇದೆ, ಹಿಂಸೆ, ಅವಮಾನ, ನಾಶ, ಎಲ್ಲರಿಗೂ ತೊಂದರೆ ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲರಿಗೂ ಎಲ್ಲ ಕಡೆಯಿಂದ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಪುಟಾಣಿ ಲಾಯರು ಸರಿಯಾದ ದಾರಿನಲ್ಲೇ ನಡೀತಾ ಇದ್ದಾಳೆ ಅಂತ ಅಲ್ವಾ ಅರ್ಥ? ಅವನು ಹೇಳಿದ್ದಕ್ಕೆ ಪಾರ್ಥ ಗಾಡಿ ಮೇಲೆ ಕೂತಿದ್ದವನು ಎದ್ದು ನಿಂತ್ಕೊಂತಾನೆ. ಅದಕ್ಕೆ ಅವನ ಫ್ರೆಂಡು, ಸರಿ ನೀನು ಇಷ್ಟಕ್ಕೆಲ್ಲ ಕನ್ವಿನ್ಸ್ ಆಗಲ್ಲ ಅಂತ ನನಗೆ ಗೊತ್ತು, ಮಾತು ಹೇಳ್ತೀನಿ ಕೇಳಿಸ್ಕೊ. ಒಂದ್ ವೇಳೆ ಭಾರ್ಗವಿ ಏನಾದರೂ ತಪ್ಪು ಮಾಡಿದ್ರೆ ಸಣ್ಣ ಲಾಯರ್ನ ಸೋಲ್ಸೋದು ದೊಡ್ಡ ಲಾಯರ್ಗೆ ಏನ್ ಕಷ್ಟನಾ? ಅವನ ಫ್ರೆಂಡ್ ಹೇಳಿದ್ದಕ್ಕೆ ಪಾರ್ಥ, ಅಂದ್ರೆ ನಮ್ ಡ್ಯಾಡ್ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ ಅವನ ಫ್ರೆಂಡು, ಹಾಗಲ್ಲ ಮಗ, ಇಲ್ಲಿ ತಪ್ಪು ಅಂತ ಬಂದಾಗ ನಮ್ಮವರು ಬೇರೆಯವರು ಅಂತ ನೋಡಬಾರ್ದು. ಅಂಕಲ್ ಬಗ್ಗೆ ನನಗೂ ಗೌರವ ಇದೆ, ಅವ್ರದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಏ ಕಣ್ಣೆದ್ರು ಮೋಸ ನಡೀತಾ ಇದ್ದಾಗ ಮೋಸ ನಡೀತಾ ಇದೆ ಅಂತ ಬೆರಳು ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀನು ಅದನ್ನೆಲ್ಲ ಬಿಟ್ಟಾಗು, ಒಬ್ಬ ಮಗನಾಗಿ ಯೋಚನೆ ಮಾಡದೆ ಒಬ್ಬ ಲಾಯರ್ ಆಗಿ ಯೋಚನೆ ಮಾಡು. ನೀನೊಂದು ಕೇಸ್ ತಗೊಂತೀಯ, ಆವಾಗ ನಿನಗೆ ತೊಂದರೆ ಕೊಟ್ಟರೆ, ಹಾಗೆ ನಿಮ್ಮ ಮನೆಯವ್ರಿಗೆ ತೊಂದರೆ ಕೊಟ್ರೆ, ಸಾಕ್ಷಿನ ನಾಶ ಮಾಡಿದ್ರೆ, ಒಂದ್ ವೇಳೆ ನೀನು ಕೋರ್ಟಿಗೆ ಬರ್ದೇ ಇರೋ ಥರ ತಡೆದ್ರೆ? ಅರ್ಥ ಮಗ, ನನ್ಗೆ ಅನ್ಸಿದ್ದನ್ನ ನಾನು ಹೇಳ್ದೆ, ಅದನ್ನ ನೀನು ಅರ್ಥ ಮಾಡಿಕೊಂಡು ಪರ ನಿಲ್ತೀಯೋ ಅಥವಾ ನಿನ್ನಿಷ್ಟ, ನೀನು ಯಾವ ಥರ ನಿಲ್ತೀಯ ಅನ್ನೋದು ನಿನಗೆ ಬಿಟ್ಟಿದ್ದು, ಯೋಚನೆ ಮಾಡು ಅಂತ ಅಂದ್ಬಿಟ್ಟು ಅವನ ಫ್ರೆಂಡು ಅವನಿಗೆ ಬುದ್ಧಿವಾದನ ಹೇಳಿಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾನೆ. ಆವಾಗ ಪಾರ್ಥ ಏನು ಮಾಡೋದು, ಏನಾಗಿರ್ಬೋದು ಅಂತ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಈ ಬೃಂದನ ಹೊರಗೆ ಹಾಕಿರ್ತಾರೆ. ಬೃಂದ ಎದ್ದು ನಿಂತು, ಮಾವ ಒಂದೇ ಒಂದು ಅವಕಾಶ ಕೊಡಿ ಮಾವ, ನನ್ನ ಮಾತು ಕೇಳಿ ಮಾವ, ನಾನು ಪ್ರೂವ್ ಮಾಡ್ತೀನಿ ಮಾವ ಅಂತ ಅಂದ್ಬಿಟ್ಟು ಬೇಡ್ಕೊತಾಳೆ. ಅದಕ್ಕೆ ಜೆ ಪಿ ಅವರು, ಇನ್ನು ನೀನು ಜಾಸ್ತಿ ಮಾತಾಡಬೇಡ, ಮುಚ್ಚು ಬಾಯ್, ನಿನ್ನ ಇನ್ಯಾವ ಕಣ್ಣೀರಿಗೂ ನಾನು ಕರಗಲ್ಲ. ಬೃಂದ ಅವ್ರ ಅತ್ತೆ ಹತ್ರ, ಅತ್ತೆ ನೀವಾದರೂ ನನ್ನ ನಂಬಿ ಅತ್ತೆ, ನನ್ನ ಮಾತನ್ನು ಒಂದ್ಸಲ ಕೇಳಿ ಅತ್ತೆ, ದಯವಿಟ್ಟು ನಾನು ಯಾರಿಗೂ ಮೋಸ ಮಾಡ್ತಾ ಇಲ್ಲ ಅತ್ತೆ, ದಯವಿಟ್ಟು ಕೇಳಿ ಅತ್ತೆ ನನ್ನ ಮಾತನ್ನ ಅಂತ ಹೇಳ್ತಾಳೆ. ಆದರೆ ಅವ್ರೇನು ಮಾತಾಡಲ್ಲ. ಅದಾದಮೇಲೆ ಜೆ ಪಿ ಅವ್ರ ಹತ್ರನೇ, ಮಾವ ಪ್ಲೀಸ್ ಮಾವ, ನನ್ನ ಮಾತನ್ನು ಕೇಳಿ ಮಾವ, ನನ್ನನ್ನು ಪ್ಲೀಸ್ ಮನೆಯಿಂದ ಹೊರಗೆ ಹಾಕಬೇಡಿ, ಆದರೂ ಇದು ನಾನು ಈ ಮನೆ ಸೊಸೆ ಅಲ್ವಾ ಮಾವ ಅಂತ ಅಂದ್ಬಿಟ್ಟು ಬೃಂದ ಕೇಳಿದ್ದಕ್ಕೆ ಜೆ ಪಿ, ಆ ಶಂಕುತ್ತಲ ದೇವಿ ಜಯಂತ್ ಆ ಭಾರ್ಗವಿ ವಿಷಯವಾಗಿ ಪರವಾಗಿ ಮಾತಾಡಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರಿಬ್ಬರನ್ನೇ ಮನೆಯಿಂದ ಹೊರಗಾಕೋದಕ್ಕೆ ಯೋಚನೆ ಮಾಡಿದವನು ನಾನು. ಅದರಲ್ಲಿ ನೀನು ಆ ಭಾರ್ಗವಿ ಅಕ್ಕ ನಲ್ಲೇ ಇತ್ಕೊಂಡು ಬಣ್ಣ ಬಣ್ಣದ ಮಾತುಗಳನ್ನ ಆಡ್ಕೊಂಡು ಆ ಭಾರ್ಗವಿಗೆ ಸಹಾಯ ಮಾಡ್ಕೊಂಡು ಇದ್ದ ಮೋಸಗಾತಿ ನೀನು. ಈ ಮನೆಯಲ್ಲಿ ಇಟ್ಕೊಂತೀನ ಸಾಧ್ಯನೇ ಇಲ್ಲ, ನೆವರ್. ನನ್ಗೂನು ಅವ್ನು ಮಾಡೋ ಕೆಲ್ಸದ ಮೇಲೆ ನೀತಿ ಇರುತ್ತೆ, ನಿಯತ್ತಿರುತ್ತೆ, ಆದರೆ ನಿನಗೆ ಆ ನಿಯತ್ ಕೂಡ ಇಲ್ಲ, ನಿನ್ನನ್ನು ನಾನು ಯಾವತ್ತೂ ಕ್ಷಮಿಸಲ್ಲ, ನೀನು ಮೋಸಗಾತಿ ಅಂತ ಜೆ ಪಿ ಅವ್ರು ಹೇಳ್ತಾರೆ. ಅಷ್ಟರೊಳಗಡೆ ಚರಣ್ ಅವಳ ಲಗೇಜ್ನ ಹೊರಗಡೆ ತಂದು ಹಾಕ್ತಾರೆ. ಅದಕ್ಕೆ ಬೃಂದ, ಚರಣ್ ಪ್ಲೀಸ್ ಚರಣ್, ನಾನು ನಿನ್ನ ಹೆಂಡತಿ, ಮಾವನ ಹತ್ರ ಮಾತಾಡಿ ನೀನಾದರೂ ಒಪ್ಸು ಚರಣ್, ಪ್ಲೀಸ್ ಚರಣ್ ಅಂತ ಚರಣ್ ಹತ್ರ ಬೇಡ್ಕೊತಾಳೆ. ಅದಕ್ಕೆ ಚರಣ್, ಮಾಡು ನಿನ್ನ ಡ್ರಾಮಾನ ಸ್ಟಾಪ್ ಮಾಡು ಫಸ್ಟು, ಫಸ್ಟ್ ಆಫ್ ಆಲ್ ನಾನೇ ನಿನ್ನನ್ನು ಒಪ್ಕೊಂಡಿಲ್ಲ, ನಾನು ಹೇಗೆ ಅಪ್ಪನ ಹತ್ರ ಮಾತಾಡಿ ಒಪ್ಪಿಸ್ಲಿ, ದಯವಿಟ್ಟು ಜಾಗ ಖಾಲಿ ಮಾಡು ಇಲ್ಲಿಂದ ಅಂತ ಅಂದ್ಬಿಟ್ಟು ಚರಣ್ ಹೇಳ್ತಾನೆ. ನಿರ್ಮಲಾ, ಏ ಬೃಂದ, ಅವನು ನಿನ್ನ ಗಂಡ ಆಗೋಕಿನ್ನ ಮುಂಚೆ ನನ್ನ ಮಗ ಅವನು, ಇಲ್ಲಿ ಜೆ ಪಿ ಹಾಕಿದ ಗೆರೆನ ನಾವು ಯಾರೂ ದಾಟಲ್ಲ, ಹಾಗೇನೆ ನನ್ನ ಮಗ ಅವನು ದಾಟಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾಳೆ. ಪರ ವಕಾಲತ್ತು ವಹಿಸಿ ಮಾತಾಡೋದಕ್ಕೆ ಇನ್ನೂ ಯಾರು ಉಳ್ದಿಲ್ಲ ಇಲ್ಲಿ, ಹೊರಡು ಇಲ್ಲಿಂದ ಅಂತ ಹೇಳಿದ್ದಕ್ಕೆ ಅವಳ ತಂಗಿ ಕೂಡ, ಏ ಇನ್ನೂ ಏನಮ್ಮ ಇಲ್ಲಿ ನೋಡ್ತಾ ಇದೀಯಾ, ಹೊರಡು ಇಲ್ಲಿಂದ ಅಂತ ಹೇಳ್ತಾರೆ. ಬೃಂದ ಅಲ್ಲೇ ನಿಂತಿರ್ತಾಳೆ. ಅದಕ್ಕೆ ನಿರ್ಮಲಾ, ಗಂಟು ಮೂಟೆ ಕಟ್ಕೊಂಡು ಹೊರಡು ದಯವಿಟ್ಟು ಫಸ್ಟು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಬೃಂದ, ಮಾವ ಇನ್ನೊಂದೇ ಒಂದು ಚಾನ್ಸ್ ಕೊಡಿ ಮಾವ, ನಾನು ಅವಳ ಪರ ಅಲ್ಲ ನಿಮ್ಮ ಪರ ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳ್ತಾಳೆ. ಜೆ ಪಿ, ಯಾಕೆ ನಿನ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ವಾ, ನಾನು ನಿನ್ನನ್ನು ಹೊರ ಕಳಿಸ್ತಾ ಇರೋದು ನಾನು ಸೋತೆ ಅಂತ ಅಲ್ಲ, ನೀನು ನಮ್ಮನೆಯಲ್ಲೇ ಇದ್ಕೊಂಡು ನಮಗೆ ಮೋಸ ಮಾಡಿದೆ ಅಂತ. ನೀನು ಚರಣ್ ಹೆಂಡ್ತಿ ಯಾವುದೋ ಒಂದು ಮೂಲೆಯಲ್ಲಿ ಬಿರ್ದಿರ್ತೀಯ ಅಂತ ಅನ್ಕೊಂಡೆ, ಆದರೆ ನೀನು ನಮಗೇನೆ ಮೋಸ ಮಾಡ್ತೀಯಾ? ನಾನು ಹೇಳ್ದಂಗೆ ನಡಿಬೇಕು, ಜೆ ಪಿ ಹೇಳ್ದಂಗೆ ಕೇಳಬೇಕು, ನಿನ್ನ ಥರ ನರಿ ಮುದ್ದಿ ತೋರ್ಸೋರ್ಗೆ ಈ ಮನೆಯಲ್ಲಿ ಜಾಗ ಇಲ್ಲ, ಬರ್ತಾ ಇರು ಇಲ್ಲಿಂದ ಅಂತ ಜೆ ಪಿ ಹೇಳಿ ಚರಣ್ ಅಂತ ಹೇಳ್ತಾರೆ. ಚರಣ್ ಬಾಗ್ಲನ್ನ ಹಾಕ್ತಾರೆ, ಬೃಂದ ಹೊರಗೆ ಉಳಿತಾಳೆ. ಅವ್ರಿಗೆಲ್ಲ ಚಾಲೆಂಜ್ ಮಾಡ್ಕೊತಾಳೆ, ನನ್ನನ್ನು ಹೇಗೆ ಈ ಮನೆಯಿಂದ ಹೊರಗೆ ಹಾಕ್ತೀರಾ ನಾನು ನೋಡ್ತೀನಿ, ನಾನು ಈ ಮನೆ ಸೊಸೆನೇ, ಯಾವ ಕೈಯಿಂದ ಹಿಡಿದು ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದೀರೋ ಅದೇ ಕೈಯಿಂದ ಇವಳು ನನ್ನ ಸೊಸೆ ಅಂತ ಹೆಮ್ಮೆಯಿಂದ ಒಳಗೆ ಕರ್ಕೊಂಡು ಹೋಗ್ಬೇಕು, ಹಾಗೆ ಮಾಡ್ತೀನಿ ನೋಡ್ತಾ ಇರಿ, ನಾನು ಈ ಮನೆ ಸೊಸೆನೇ ಅಂತ ಹೇಳ್ತಾಳೆ. ಹೇಳಿದ್ದೇನೆ ಅವಳ ಲಗೇಜ್ನ ತಗೊಂಡು ಅಲ್ಲಿಂದ ಹೊರಡೋದಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಅರ್ಜುನ್ ಅವ್ರ ಚಿಕ್ಕಮ್ಮ ಜೆ ಪಿಗೆ ಕಾಫಿ ಅಂತ ಕೊಡೋಕೆ ಹೋಗ್ತಾ ಇರ್ತಾರೆ. ಅಷ್ಟರೊಳಗಡೆ ಅವ್ರಿಗೊಂದು ಕಾಲ್ ಬಂದಿರುತ್ತೆ. ಆ ಕಾಲ್ನಲ್ಲಿ ಬ್ಯುಸಿ ಇರ್ತಾರೆ. ಓ, ಸ್ಯಾರೀಸ್ ಎಲ್ಲ ಆಫರ್ ನಡೀತಾ ಇದೆಯಾ ಇವಾಗ, ಒಳ್ಳೆ ಡಿಸೈನರ್ ಸ್ಯಾರೀಸ್ ಬಂದಿದೆಯಾ ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಅಲ್ಲಿ ಅರ್ಜುನ್ ಪಾಸ್ ಆಗ್ತಾನೆ. ಅರ್ಜುನ್ ಪ್ಲೀಸ್ ಪ್ಲೀಸ್ ಒಂದು ನಿಮಿಷ ಬರ್ತೀಯಾ ಅಂತ ಅಂದ್ಬಿಟ್ಟು ಕರೀತಾರೆ. ಆವಾಗ ಅವನು ಎಸ್ ಚಿಕ್ಕಿ ಅಂತ ಅಂದ್ಬಿಟ್ಟು ಬರ್ತಾನೆ. ಪ್ಲೀಸ್ ಇದನ್ನು ಹೆಲ್ಪ್ ಮಾಡ್ತೀಯಾ, ಡ್ಯಾಡ್ಗೆ ಈ ಕಾಫಿನ ಕೊಟ್ಬಿಡ್ತೀಯಾ, I mean the call please ಅಂತ ಹೇಳ್ತಾರೆ. ಅದಕ್ಕೆ ಅರ್ಜುನ್ ಅಫ್ಕೋರ್ಸ್ ಚಿಕ್ಕಿ, ಯಾಕಾಗಬಾರ್ದು, why not ಅಂತ ಅಂದ್ಬಿಟ್ಟು ಆ ಕಾಫಿನ ಅವ್ರ ಡ್ಯಾಡ್ಗೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ತೊಗೊಂಡು ಡ್ಯಾಡ್ ರೂಮ್ ಕಡೆ ಹೋಗ್ತಾನೆ. ಜೆ ಪಿ ಶಕ್ತಿಗೆ ಕಾಲ್ ಮಾಡಿರ್ತಾರೆ. ಶಕ್ತಿ ಹಲೋ ಜೆ ಪಿ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ಜೆ ಪಿ ಅವರು ಆರಾಮಾಗಿದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಶಕ್ತಿ, ಇದೇನು ಜೆ ಪಿ ಫೋನ್ ಮಾಡಿಬಿಟ್ಟು ಆರಾಮಾಗಿದೆಯಾ ಅಂತ ಕೇಳ್ತಾ ಇದೆಯಲ್ಲ ಅಂತ ಶಕ್ತಿ ಕೇಳ್ತಾರೆ. ಜೆ ಪಿ ಹಾಗೇನಿಲ್ಲ, ಕೇಸು ಸ್ವಲ್ಪ ಜಾಸ್ತಿ ಟೆನ್ಷನ್ ಇರುತ್ತೆ ಅದಕ್ಕೆ ಕೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಶಕ್ತಿ ಮನ್ಸಲ್ಲೇನೆ ನಾನೇನೋ ಇವನಿಗೆ ಸುನೀಲ ಸಿಕ್ಕಾಕೊಂಡಿರೋ ವಿಷಯ ಗೊತ್ತಾಗಿದೆ ಅಂತ ಅನ್ಕೊಂಡೆ, ಸದ್ಯ ಇವನಿಗೆ ಗೊತ್ತಾಗಿಲ್ಲ, ಗೊತ್ತಿದ್ದಿದ್ರೆ ಇವಾಗ ಸರಿಯಾಗಿ ಬೈದಿರ್ತಾ ಇದ್ದ ಅಂತ ಅನ್ಕೊಂತಾನೆ. ಅಂತ ಕಾಫಿ ತಗೊಂಡ್ ಬರ್ತಾನೆ. ಅವ್ರ ಡ್ಯಾಟು ಶಕ್ತಿ ಜೊತೆ ಮಾತಾಡ್ತಾ ಇರೋದನ್ನ ನೋಡಿ ಹೊರಗಡೆ ಹಾಗೆ ನಿಂತ್ಕೊಂಡು ಕೇಳಿಸ್ಕೊಳಕ್ ಶುರು ಮಾಡ್ತಾನೆ. ಇಲ್ಲಿ ಜೆ ಪಿ ಅವರು ಅಲ್ಲ ಶಕ್ತಿ, ಆ ಭಾರ್ಗವಿ ಕಲೆಕ್ಟ್ ಮಾಡಿರೋ ಸಾಕ್ಷಿ ಇನ್ನೂ ನನಗೆ ಸಿಕ್ಕಿಲ್ಲ ಕೈಗೆ, ಕೋರ್ಟ್ಗಿನ್ನೂ ಅದು ತಲುಪಿಲ್ಲ, ಆದರೆ ಅದು ಎಲ್ಲಿ ಹೋಯ್ತು ಅಂತ ನನಗಿನ್ನೂ ಗೊತ್ತಾಗ್ತಾ ಇಲ್ಲ ಅಂತ ಜೆ ಪಿ ಅವ್ರು ಹೇಳಿದ್ದಕ್ಕೆ ಆ ಕಡೆಯಿಂದ ಹಾಗಾದರೆ ವಿಕ್ಕಿಗೆ ಇನ್ನೂ ತೊಂದರೆ ತಪ್ಪಿಲ್ಲ ಶಿವ, ಟೆನ್ಷನ್ ಮಾಡ್ಕೋಬೇಡ ಶಕ್ತಿ, ಮೊದಲನೇ ಸಲ ಅವಳು ಕೋರ್ಟ್ಗೆ ಬರದೇ ಇರೋ ಥರ ತಡೆದ್ವಿ, ಸಲ ಬಂದ್ರೂ ಮಾತಾಡದೇ ಇರೋ ಥರ ಅವಳನ್ನ ಕಟ್ಟಾಕಿದ್ವಿ, ಅಲ್ಲಿ ಬಡ ಬಡ ಅಂತ ಮಾತಾಡ್ಬೋದು, ಆದರೆ ಅವಳಿಗೆ ಕೋರ್ಟಿಗೆ ಬರೋ ಧೈರ್ಯ ಇಲ್ಲ ಬಿಡು. ವೇಳೆ ಅವಳು ಬಂದ್ರೂ ಅವಳು ಅನ್ಫಿಟ್ ಲಾಯರ್ ಅಂತ ಅವಳಿಗೆ ಹಣೆಪಟ್ಟಿ ಕಟ್ಟಿ ಇನ್ನು ಮುಂದೆ ಅವಳು ಕೋರ್ಟ್ ಕಡೆ ಬರ್ಕೂಡ್ದು, ಆ ಥರ ಮಾಡ್ತೀನಿ. ಜೆ ಪಿ ಹೇಳಿದ್ದನ್ನ ಭಾರತ ಕೇಳಿಸ್ಕೊಂಡು, ಅಂದರೆ ಅರ್ಜುನ್ ಕೇಳಿಸ್ಕೊಂಡು ಅವನಿಗೆ ಶಾಕ್ ಆಗುತ್ತೆ. ಅಂದರೆ ಇದನ್ನೆಲ್ಲ ಮಾಡಿದ್ದು ಡ್ಯಾಡ, ಭಾರ್ಗವಿ ಕೋರ್ಟಿಗೆ ಬರದೇ ಇರೋ ಥರ ತಡೆದಿದ್ದು ಡ್ಯಾಡ, ಅಂದರೆ ಇದೆಲ್ಲ ಮಾಡಿಸಿದ್ದು ಡ್ಯಾಡ ಮನಸ್ಸಲ್ಲೇನೆ ಅಂದ್ಕೊಂಡು ಫುಲ್ಲು ಟೆನ್ಷನ್ನಿಂದ ತುಂಬ ಫುಲ್ ಗಾಬರಿಯಾಗಿ ನಿಂತಿರ್ತಾನೆ. ಅಷ್ಟರೊಳಗಡೆ ಜೆ ಪಿ ಅವರು ಮಗನ ಕಡೆ ತಿರುಗಿ ನೋಡ್ತಾರೆ. ಏನು ಅಲ್ಲೇನು ಮಾಡ್ತಾ ನಿಂತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಅರ್ಜುನ್ ಸುಮ್ಮನೆ ಒಳಗಡೆ ಬಂದು ಕಾಫಿನ ಅವ್ರ ಮೇಲೆ ಇಡ್ತಾರೆ. ಈ ಜೆ ಪಿ ಅವನಿಗೆ ಹೋಗು ಅಂತ ಅಂದ್ಬಿಟ್ಟು ಕಣ್ ಸನ್ನೆನ ಮಾಡ್ತಾನೆ. ಅರ್ಜುನ್ ಹೊರಗಡೆ ಬರ್ತಾನೆ. ಜೆ ಪಿಗೆ ಸ್ವಲ್ಪನೂ ಅರಿವೇ ಇರಲ್ಲ, ಅದನ್ನ ಅವ್ನ ಮಗ ಕೇಳಿಸ್ಕೊಂಡಿರ್ಬೋದು ಅಂತ ಅವನಿಗೆ ಗೊತ್ತಾಗೋದಿಲ್ಲ. ಅರ್ಜುನ್ ಮಾತ್ರ ಫುಲ್ ಶಾಕ್ ಆಗಿ ಇದನ್ನೆಲ್ಲ ಮಾಡಿಸಿರೋದು ಡ್ಯಾಡೇನಾ ಅಂತ ಅಂದ್ಕೊಂಡು ಮನ್ಸಲ್ಲೇನೆ ಕಾಫಿನ ಅವ್ರ ಟೇಬಲ್ ಮೇಲೆ ಇಟ್ಬಿಟ್ಟು ಈ ಕಡೆ ಬಂದ್ಬಿಡ್ತಾನೆ. ಈ ಕಡೆ ಬರ್ತಾ ಇರ್ತಾನೆ. ಆವಾಗ ಜೆ ಪಿ ಶಕ್ತಿ ಹತ್ರ ಆ ಭಾರ್ಗವಿನ ಬರ್ಬಾತ್ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಜೆ ಪಿನೇ ಅಲ್ಲ ಅಂತ ಅಂದ್ಬಿಟ್ಟು ಫೋನಲ್ಲಿ ಹೇಳ್ತಾರೆ. ಅದನ್ನ ಪಾರ್ಥ ಕೇಳಿಸ್ಕೊಂಡು, ಅಂದರೆ ಅರ್ಜುನ್ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಆಗ್ತಾನೆ. ಪಿ ಆ ಥರ ಹೇಳಿದ್ದನ್ನ ಅರ್ಜುನ್ ಕೇಳಿಸ್ಕೊಂಡು ಏನು ನಡೀತಾ ಇದೆ ಇಲ್ಲಿ, ಇದನ್ನೆಲ್ಲ ಮಾಡ್ತಿರೋದು ನನ್ನ ಡ್ಯಾಡ, ಈ ಥರ ನಡ್ಕೊತಾ ಇರೋದು ನನ್ನ ಡ್ಯಾಡ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾನೆ. ಕೂಡ ಶಕ್ತಿಗೆ ಓಕೆ ಟೇಕ್ ಕೇರ್ ಬಾಯ್ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಈ ಕಡೆ ಶಕ್ತಿ ಕೂಡ ಓಕೆ ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡ್ತಾನೆ. ಇಲ್ಲಿ ರವೀಂದ್ರ ಅವ್ರನ್ನ ಹಾಸ್ಪಿಟಲ್ಗೆ ಸೇರ್ಸಿರ್ತಾರೆ. ಡಾಕ್ಟರ್ ಇವ್ರಿಗೆ ಇದನ್ನ ಬ್ಯಾಂಡೇಜ್ ಮಾಡಿ ಈ ತರ ಮಾಡಿ ಅಂತ ಅಂದ್ಬಿಟ್ಟು ನರ್ಸ್ಗೆ ಹೇಳ್ತಾ ಇರ್ತಾರೆ. ಹಾಗೇನೆ ಅವ್ರ ಮನೆಯವ್ರಿಗೆಲ್ಲರಿಗೂ ಬರೋಕ್ ಹೇಳಿದ್ದೀರಾ ಅಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅಷ್ಟರೊಳಗಡೆ ಪೂರ್ಣಿ ಅಲ್ಲಿಗೆ ಬಂದು, ಡಾಕ್ಟರ್ ನನ್ನ ಗಂಡ ಹೇಗಿದ್ದಾರೆ, ನೀವು ಎಷ್ಟು ಬೇಕಾದರೂ ಮಾತ್ರೆ ಕೊಡಿ, ನಾನು ಅದನ್ನು ಟೈಮ್ ಟೈಮು ಕರೆಕ್ಟಾಗಿ ಕೊಡ್ತೀನಿ, ನನ್ನನ್ನು ಅವ್ರು ಇವಾಗ ಗುರ್ತು ಹಿಡಿತಾರೆ ಅಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಡಾಕ್ಟರು ಯಾರು ಗಾಬರಿ ಆಗಬೇಡಿ, ಆದರೆ ಗುರ್ತು ಹಿಡಿತಾರೆ ಅನ್ನೋವಷ್ಟು ಎಲ್ಲ ಏನೂ ಇಲ್ಲ ಇವಾಗ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಹಾಗಂದರೆ ಏನು ಡಾಕ್ಟರ್, ನಮ್ಮಪ್ಪನಿಗೆ ಹುಷಾರಾಗಲ್ವಾ, ಏನಾಗಿದೆ ಅಂತ ಕೇಳ್ತಾಳೆ. ಬಿಟ್ಟು ನಾನು ಹೇಳೋದನ್ನ ಗಮನದಿಂದ ಕೇಳಿಸ್ಕೊಳ್ಳಿ, ಇವ್ರಿಗೆ ಇವಾಗ ಪಿ ಟಿ ಎಸ್ ಟಿ ಆಗಿದೆ, ಯಾವುದೋ ಒಂದು ಘಟನೆ ಅವ್ರ ಮನಸ್ಸಿಗೆ ತುಂಬಾನೇ ನೋವುಂಟು ಮಾಡಿದೆ, ಅವರು ಶಾಕ್ ಆಗಿ ತುಂಬಾನೇ ಡಿಪ್ರೆಷನ್ಗೆ ಹೋಗಿದ್ದಾರೆ. ಅದ್ರ ಜೊತೆಗೆ ಅವ್ರ ತಲೆ ಹಿಂಭಾಗಕ್ಕೆ ಯಾರೋ ಬಲವಾಗಿ ಪೆಟ್ಟನ್ನು ಹೊಡೆದಿರೋದ್ರಿಂದ ಬ್ಲಡ್ ಕ್ಲಾಟ್ ಆಗಿದೆ ಅಂತ ಸಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಅರ್ಜುನ್ ಅವರಪ್ಪ ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಬೇಜಾರಿಂದ ಹೊರಗಡೆ ಬರ್ತಾ ಇರ್ತಾನೆ. ಅವಾಗ ಶಕುಂತಲ ದೇವಿಯವರು ಅಲ್ಲಿ ಕೂತಿರ್ತಾರೆ. ಯಾಕೋ ಇಷ್ಟೊಂದು ಸಪ್ಪಗಿದೆಯಾ, ಯಾಕೋ ಇಷ್ಟೊಂದು ಬೇಜಾರಿಂದ ಬರ್ತಾ ಇದೆಯಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಅರ್ಜುನ್, ಸಕು ನಾನು ನಿನ್ನ ಹತ್ರ ಒಂದು ಕ್ವಶನ್ ಕೇಳ್ತೀನಿ ಹೇಳ್ತೀಯಾ ಅಂತ ಅರ್ಜುನ್ ಕೇಳಿದ್ದಕ್ಕೆ ಶಕುಂತಲಾ ದೇವಿಯವರು, ಯಾಕೋ ಇದು ಯಾಕೋ ಈ ಥರ ಕೇಳ್ತಾ ಇದೀಯಾ, ನೀನು ಕೇಳೋ ಪ್ರಶ್ನೆಗೆ ನಾನು ಯಾವಾಗ ಉತ್ತರ ಕೊಟ್ಟಿಲ್ಲ ಹೇಳಿದ್ದಕ್ಕೆ ಅರ್ಜುನ್, ನೀನು ಆ ಅಪೋನೆಂಟ್ ಲಾಯರ್ನ ಮಾಡ್ತಾ ಡ್ಯಾಡ್ನ ದ್ವೇಷ ಮಾಡ್ತಾ ಇದೀಯಾ? ಇದಕ್ಕೆ ಶಕುಂತಲೆ ದೇವಿಯವರು ಖಂಡಿತ ಇಲ್ಲ, ನಾನು ಭಾರ್ಗವಿನ ಸಪೋರ್ಟ್ ಮಾಡ್ತಾ ಇರೋದು ನಿಮ್ಮ ಅಪ್ಪನ ಮೇಲಿರೋ ಪ್ರೀತಿಗೆ. ಹೇಳ್ತಾ ಇದೀಯಾ ಸಕ್ಕು ಅಂತ ಅರ್ಜುನ್ ಕೇಳಿದ್ದಕ್ಕೆ, ನಿಜ ಕಣೋ, ನಿನಗೆ ಕೇಳಿ ಶಾಕ್ ಆಯ್ತಾ? ಹೌದು, ತಾಯಿ ಅಂದ್ರೇನೆ ಹಾಗೆ ಕಣೋ, ಮಕ್ಕಳು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋದು ತಾಯಿಯ ಕರ್ತವ್ಯ ಆಗಿರುತ್ತೆ. ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಒಬ್ರು ಪ್ರೀತಿ ಅಂದ್ರೆ ಅಂತ ಅನ್ಕೊಂಡಿರ್ತಾರೆ, ತುಂಬ ಅತಿಯಾಗಿ ಮುದ್ದು ಮಾಡೋದು, ಅವ್ರು ಏನೇ ತಪ್ಪು ಮಾಡಿದ್ರು ಸರಿ ಅನ್ನೋದು, ಇದನ್ನೇ ಪ್ರೀತಿ ಅಂದ್ಕೊಂಡಿರ್ತಾರೆ. ನನ್ನ ಪ್ರಕಾರ ಅದು ತಪ್ಪು, ಅದು ಬರೀ ಮುದ್ದಾಗಿರುತ್ತೆ, ಮಕ್ಕಳ ಶ್ರೇಯಸ್ಸನ್ನು ಬಯಸೋದಾಗಿರೋದಿಲ್ಲ. ನನ್ನ ಪ್ರಕಾರ ತಪ್ಪು ಮಾಡಿದಾಗ, ಕೆಟ್ಟ ದಾರಿ ಹಿಡಿದಾಗ, ಸಹವಾಸ ದೋಷದಿಂದನೋ ಯಾವುದರಿಂದನೋ ಅವರು ತಪ್ಪನ್ನು ಮಾಡ್ತಾ ಇದ್ದಾಗ ಅದನ್ನು ತಿದ್ದಿ ಬುದ್ಧಿ ಹೇಳೋದೇ ತಾಯ್ತನ. ಹೇಳಿದ್ದಕ್ಕೆ ಅರ್ಜುನ್, ಅಂದರೆ ಡ್ಯಾಡ್ ತಪ್ಪು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೀಯಾ ಸಕ್ಕು ಅಂತ ಕೇಳ್ತಾನೆ. ಕೇಳಿಸ್ಕೊಳ್ಳೋಕೆ ನಿನಗೆ ಸ್ವಲ್ಪ ಕಷ್ಟನೇ ಆಗ್ಬಹುದು, ಆದರೂ ಹೇಳ್ತೀನಿ ಕೇಳು ಅರ್ಜುನ್, ನಿಮ್ಮಪ್ಪ ಲಾಯರೇ ಇರ್ಬೋದು, ಆದರೆ ಸತ್ಯದ ದಾರಿನಲ್ಲಿ ನಡಿತೀನಿ ಅನ್ನೋದಕ್ಕಿಂತ ಜಾಸ್ತಿಯಾಗಿ ನಾನು ಗೆಲ್ತೀನಿ ಅನ್ನೋ ಭರದಲ್ಲಿ ಮೆರಿತಾ ಇದ್ದಾನೆ, ತಾನೆ ಆ ಶಕ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ದಕ್ಕೆ ಅರ್ಜುನ್, ಆದ್ರೆ ಅದರಲ್ಲಿ ಏನ್ ತಪ್ಪಿದೆ ಸಕ್ಕು, ಇದು ಆ ಶಕ್ತಿ ಪ್ರಸಾದ್ ಮಗ ವಿಕ್ಕಿ ತಾನೆ ಅಂತ ಅರ್ಜುನ್ ಹೇಳಿದ್ದಕ್ಕೆ ಶಕುಂತಲಾ ದೇವಿ ಅವರು, ತಪ್ಪು ಮಾಡೋದು ಎಷ್ಟು ತಪ್ಪೋ ತಪ್ಪಿಗೆ ಸಪೋರ್ಟ್ ಮಾಡೋದು ಅಷ್ಟೇ ತಪ್ಪು ಅರ್ಜುನ್. ನಿಮ್ಮ ಅಪ್ಪ ತಪ್ಪಿಗೆ ಸಪೋರ್ಟ್ ಮಾಡೋದಕ್ಕೆ ಹೋಗಿ ಕೇಸನ್ನ ಗೆಲ್ಲೋ ಭರದಲ್ಲಿ ಸುಳ್ಳುಗಳನ್ನ ಎಷ್ಟು ಕೀಳು ಮಟ್ಟಕ್ಕೆ, ಎಷ್ಟು ನೀಚನಾಗಿ ಮಾತಾಡ್ತಾ ಇದ್ದಾನೆ ಗೊತ್ತಾ, ಎಷ್ಟು ನೀಚ ಮಟ್ಟಕ್ಕೆ ಇಳ್ದಿದ್ದಾನೆ ಗೊತ್ತಾ ಹೇಳ್ತಾರೆ. ಅದಕ್ಕೆ ಅರ್ಜುನ್ ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ನಿಮ್ಮ ಅಪ್ಪನ ಬಗ್ಗೆ ಈ ಥರ ಎಲ್ಲ ಹೇಳೋದನ್ನ ಕೇಳಿಸ್ಕೊಳ್ಳೋಕೆ ನಿನಗೆ ಕಷ್ಟ ಆಗ್ತಾ ಇದೆ ಅಲ್ವಾ ಮಗನೇ ಅಂತ ಕೇಳಿದ್ದಕ್ಕೆ ಅರ್ಜುನ್ ಹೌದು ಅಂತ ಹೇಳ್ತಾನೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊ ಅಂತ ಶಕುಂತಲಾ ದೇವಿ ಅವ್ರು ಹೇಳ್ತಾರೆ. ಅಪ್ಪನ ಸಹವಾಸ ತುಂಬ ವರ್ಷಗಳಿಂದ ಕೆಟ್ಟದಾಗಿದೆ, ಬೇರೆಯವ್ರ ಸಂಘ ತುಳಿದು ನಿಮ್ಮಪ್ಪ ಹಾಳಾಗ್ತಾ ಇದ್ದಾನೆ. ಯಾವುದು ಕೆಟ್ಟದ್ದು ಯಾವುದು ಸರಿ ಅಂತ ಅನ್ನೋದನ್ನ ನೀನೇ ಅರ್ಥ ಮಾಡ್ಕೋ. ಇದು ಕೇಸು ಬಂದು ಬರೀ ಸಂಧ್ಯಾ ಮತ್ತೆ ವಿಕ್ಕಿದು, ಯಾರು ನ್ಯಾಯದ ಪರ ನಿಂತಿದ್ದಾರೆ, ಯಾರು ಅನ್ಯಾಯದ ಪರ ನಿಂತಿದ್ದಾರೆ, ಯಾವುದು ಸುಳ್ಳು ಯಾವುದು ನಿಜ ನೀನೇ ಅರ್ಥ ಮಾಡ್ಕೋ. ಇದರಲ್ಲಿ ನಾನೇನು ಹೇಳಬೇಕಾಗಿಲ್ಲ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ಒಬ್ಬ ಸಾಮಾನ್ಯ ಲಾಯರ್ ಆಗಿ ನೀನು ಯೋಚನೆ ಮಾಡು, ಆವಾಗ ನಿನಗೇನೆ ತಿಳಿಯುತ್ತೆ. ಇದು ತುಂಬಾ ಸುಲಭವಾಗಿದೆ, ಯಾರ್ದು ಸರಿ ಯಾರ್ದು ತಪ್ಪು ಅಂತ ತಿಳ್ಕೊಳ್ಳೋದ್ರಲ್ಲಿ ನೀನು ಎಡವಬೇಡ, ಈಸಿಯಾಗಿ ನಿನಗೆ ಅರ್ಥ ಆಗ್ತಾ ಹೋಗುತ್ತೆ ನಿಮ್ಮಪ್ಪ ಯಾವ ದಾರಿ ತುಳಿದಿದ್ದಾನೆ ಅಂತ ಅಂದ್ಬಿಟ್ಟು ಅಂತ ಹೇಳಿ ಶಕುಂತಲಾ ದೇವಿಯವರು ಅಲ್ಲಿಂದ ಹೊರಡ್ತಾರೆ. ರವೀಂದ್ರ ಅವ್ರಿಗೆ ಈ ಥರ ಎಲ್ಲ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಕ್ಕೆ ಭಾರ್ಗವಿ, ಸರ್ ಜೀವಕ್ಕೇನು ಪ್ರಾಬ್ಲಮ್ ಇಲ್ಲ ಅಲ್ವಾ ಸರ್ ಅಂತ ಅಂದ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಸದ್ಯಕ್ಕೆ ನಾನೇನು ಹೇಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಅದಕ್ಕೆ ಅವರಮ್ಮ ಸದ್ಯಕ್ಕೇನು ಹೇಳೋಕ್ಕಾಗಲ್ಲ ಅಂತ ಅಂದರೆ ಹೇಗೆ ಸರ್, ದಯವಿಟ್ಟು ಹೇಳಿ ಏನಾಗಿದೆ ಅಂತ ಡೈರೆಕ್ಟಾಗಿ ಹೇಳಿ ಅಂತ ಕೇಳ್ತಾರೆ.
ಅದಕ್ಕೆ ಡಾಕ್ಟರು ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅಮ್ಮ, ನಡೆದಿರೋವಂಥ ಘಟನೆ ಅವ್ರ ಮನಸ್ಸಿನಲ್ಲಿ ತುಂಬ ಅಚ್ಚೊತ್ತಿ ಉಳಿದು ಬಿಟ್ಟಿದೆ, ಅದ್ರ ಜೊತೆಗೆ ಬಿ ಪಿ ಬೇರೆ ಇದೆ, ಮುಂಚೆ ಯಾವಾಗಾದರೂ ಅವ್ರಿಗೆ ಆ್ಯಂಗ್ಸೈಟಿ ಪ್ರಾಬ್ಲಮ್ ಇತ್ತಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಭಾರ್ಗವಿ ಹೌದು ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಯಾವುದೋ ಒಂದು ಘಟನೆಯಿಂದ ಅವ್ರಿಗೆ ತುಂಬ ಆ್ಯಂಗ್ಸೈಟಿ, ತುಂಬಾ ನೋವಾಗಿತ್ತು. ಆವಾಗ ಆ ವಿಷಯದ ಬಗ್ಗೆ ಮತ್ತೆ ಯಾವಾಗಾದರೂ ಮಾತಾಡಿದ್ರೆ ಅವ್ರಿಗೆ ಅವಾಗವಾಗ ಪ್ಯಾನಿಕ್ ಅಟ್ಯಾಕ್ ಆಗ್ತಾನೇ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಡಾಕ್ಟರು ಆದರೆ ಮತ್ತೆ ಅದೇ ಕಾರಣಕ್ಕೋಸ್ಕರ ಮತ್ತೆ ಅವರಿಗೆ ಅದೇ ಥರ ನೋವಾಗಿ ಅವರು ಶಾಕ್ಗೆ ಒಳಗಾಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಭಾರ್ಗವಿ ಅಪ್ಪನಿಗೆ ಏನಾಗ್ಬಿಡುತ್ತೋ, ಅಪ್ಪ ಹುಷಾರಾಗ್ತಾರೋ ಇಲ್ವೋ ಅನ್ನೋ ಟೆನ್ಷನಲ್ಲಿ ಇದ್ದರೆ ಇಲ್ಲಿ ಪಾರ್ಥ ಅಂದರೆ ಅರ್ಜುನ್ ಅವ್ರ ಅಪ್ಪನ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಈ ಕೇಸ್ ಏನಾಗುತ್ತೆ, ನಮ್ಮಪ್ಪ ಯಾಕೆ ಕೆಟ್ಟ ದಾರಿ ತುಳಿದಿದ್ದಾರೆ, ಸರಿ ಯಾವುದು ತಪ್ಪು, ಶಕುಂತಲಾ ದೇವಿ ಅವ್ರು ಹೇಳಿದ್ದು ನಿಜಾನಾ, ಸಂಧ್ಯಾ ಕರೆಕ್ಟಾ, ವಿಕ್ಕಿ ಕರೆಕ್ಟಾ, ಈ ಕೇಸ್ ಏನಾಗಬಹುದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ನಿಂತಿರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಈ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.